ಮಂದಿ ಮರ್ತ ಬಿಟ್ಟಿದ್ರು ತವ್ರ ಮನಿ, ಅಂಥವ್ರನ್ನೆಲ್ಲರನ್ನೂ ಕರೆಸ್ಯಾರ. ಕರೆಸಿ ಹೆಂಗೆ ಮನ್ಯಾಗ ಅಣ್ತಂಬರು ತಂದೆ ತಾಯಿ ಹೆಣ್ಣು ಮಗಳನ್ನ ಕರೆಸಿ, ಅದು ನಾಗರ ಪಂಚಮಿನೇ ಇರಲಿ, ದೀಪಾವಳಿನೇ ಇರಲಿ, ನವರಾತ್ರಿ ಶಿವರಾತ್ರಿ ಏನು ಹಾಕಿರಲ್ದಕ್ಕೆ ಹಬ್ಬಕ್ಕೆ ಕರೆಸಿ ಹೆಣ್ಣು ಮಗಳನ್ನು ಉಡಿ ತುಂಬಿ ಉಡುಗೊರೆ ಕೊಟ್ಟು ಅವಳನ್ನು ಸಮ್ಮಾನಿಸುವುದು ನಮ್ಮ ಭಾರತೀಯ ಪರಂಪರೆ ಇದು, ಸಭ್ಯತೆ ಇದು. ಅದನ್ನು ಕೆಲವು ಮಂದಿ ಮರ್ಯಾಕೆ ಹತ್ತೈತಿ ಈಗ. ಯಾಕಂತಂದ್ರೆ ಸುಡುಗಾಡಿ ಕಾಯ್ದೆ ಒಂದು ಮಾಡಿಟ್ರಲ್ಲ, ಎಲ್ಲದ್ರಾಗೂ ಪಾಲ ಎಲ್ಲರಿಗೆ ಅಂತ. ಅವು ಏನಾಗ್ಯಾವ ಇತ್ತೀಚೆಗೊಂದು ಜರ ನಗರದ ಪಕ್ಕದಾಗ ಯಾವ್ಯಾವ ಊರುಗಳು ಅದಾವಲ್ಲ, ಹೊಲ ಮಾರಕ್ಕೆ ಹೋದ್ರ, ಮನೆ ಮಾರಕ್ಕೆ ಹೋದ್ರ, ಜಾಗ ಮಾರಕ್ಕೆ ಹೋದ್ರ ದಡಗ್ಗನ ಅಕ್ಕ ತಂಗಿಯರು ಸಹಿ ಬೇಕಾಕ್ಕವು. ಸಹಿ ಕೇಳಕ್ಕೆ ಹೋಗೋಣ, ನನ್ನ ಪಾಲು ಕೊಡು ಅಂತಾಳಕ್ಕಿ. ನಿನ್ನ ಪಾಲು ತೊಗೊಂಡೆ ಅಂದ್ರೆ ಆ ಕಡೆ ಹೋಗಿ ಹೊಳ್ಳಿ ಬರಬೇಡ ಅಂತಾರೆ. ಅಂದ್ರೆ ಇವೆಲ್ಲ ಮುರಿ ಸಿಸ್ಟಮ್ ಅದಾವು, ಕಾಯ್ದೆ ಕಾನೂನುಗಳು. ಏನು ಅವಶ್ಯಕತೆ ಇರಲಿಲ್ಲ ಆಕಿಗೆ. ಗಂಡನ ಮನೆಗೆ ಹೋಗಿದ್ಲು, ಇಡೀ ಮನೆಗೆ ಆಕಿ ಯಜಮಾನಿ ಆಗ್ಯಾಳ, ಮತ್ತೆ ಈ ಮನೆಯಿಂದ ಎದಕ್ಕೆ ಬೇಕು? ಅಷ್ಟು ಗಟ್ಟಿಮುಟ್ಟಿತ್ತು ಇತ್ತು ನಮ್ಮ ವ್ಯವಸ್ಥೆ, ಅಷ್ಟು ಗಟ್ಟಿಮುಟ್ಟಿತ್ತು. ಆದರೆ ಇತ್ತೀಚಿನ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡ್ಬೇಕಂತಾನೆ ಇಂಥ ಕಾಯ್ದೆ ಮಾಡಿದ್ರು ಕೆಲವು ಜನ. ಅಣ್ತಂಬ್ರನ್ನ ಹೆಂಗೆ ಒಡಿದು, ಅಕ್ಕಂಗಿಯರ್ನ ಹೆಂಗೆ ಒಡಿದು, ಕೆಡಿಸೋದು ಹೆಂಗೆ? ಇರುವ ಮೊದಲ ಸಣ್ಣ ಸಣ್ಣ, ಆಗಲೇ ನಮ್ಮ ಈಶ್ವರಪ್ಪನವ್ರು ಹೇಳಿದ್ರಲ್ಲ, ನಾವು ಅಣ್ತಂಬ್ರ ಹೆಚ್ಚಾಗಿ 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 ಭೂಮಿ ಮೊದಲ ಸಣ್ಣ ಆಗಾಕತ್ತೇವು, ಅದ್ರಾಗ ಮತ್ತೆ ಅಕ್ಕಂಗಿಯರ ಪಾಲಂತ. ಅವ್ರದ್ದು ಯಾವಾಗೂ ಕನಿಷ್ಠ ಮನುಷ್ಯನಾಗ ಇಚ್ಛ ಇಲ್ಲ, ಆದ್ರೂ ಒಡೆದು ಬಿಡಕ್ಕೆ ಹೋದ್ರು. ಹಿಂಗೆ ಏನೇನೋ ಆಗಿ ಮನಸ್ಸು ಕೆಟ್ಟಿರ್ತಾವು. ಕೆಟ್ಟ ಮನಸ್ಸು ಕೂಡಿಸ್ಬೇಕಂತನ ನಮ್ಮ ಭಾರತೀಯ ಸಂಸ್ಕೃತಿ ಒಳಗೆ ನಾಗಪಂಚಮಿ ಮಾಡ್ಯಾರ. ಎಷ್ಟೊತ್ತಿದ್ರು ಕೊಬ್ಬರಿ ಕುಬ್ಸ ಒಯ್ದು ಕೊಡ್ಬೇಕು ಅವ್ರಿಗೆ. ಹೆಚ್ಚು ಕಡಿಮೆ ಆಗಿದ್ರೆ ಕಾಲು ಹಿಡ್ಕೊಂಡೆವ ಬಾ ಅಂತ ಆಕಿಗೆ ಹೇಳಿ ಬರ್ಬೇಕು. ಏನ ಹಬ್ಬಗಳು ಬರಲಿ, ಲಗ್ನಗಳು ಬರಲಿ, ಏನೇ ಬರಲಿ, ಅವ್ರನ್ನ ಬಿಟ್ಟು ಏನೂ ಮಾಡಕ್ಕೆ ಬರುದಿಲ್ಲ. ಕಳ್ಳ ಬಳ್ಳಿ ಕೂಡಿರ್ಬೇಕು ಯಾವಾಗಲೂ, ಅಗಲಬಾರ್ದು. ಕೂಡಿದ್ರೆ ಎಷ್ಟು ಆನಂದ ಸಂತೋಷ ಇರ್ತೈತಿ, ಅದು ಅಗಲಿದ್ರೆ ಆ ಸಂತೋಷ ಅಂದೂ ಬರುವುದಿಲ್ಲ. ನಮ್ಮಣ್ಣ ನಮ್ಮ ತಮ್ಮ ಅದಾನ ಹಿಂದ ಅಂತ ಆಕಿಗೆ ಯಾವಾಗಲೂ ಅನಿಸ್ತಿರ್ಬೇಕು, ಆಕಿನ ಮಕ್ಕಳಿಗೆ ಅನಿಸ್ತಿರ್ಬೇಕು, ನಮ್ಮ ಮಾವ ಅದಾನ, ನಮ್ಮ ಮಾವ ಅದಾನ, ಸೋದರ ಮಾವ ಅದಾನ ಅಂತ ಅನಿಸ್ತಿರ್ಬೇಕು. ಅದಕ್ಕಂತನ ಹೆಣ್ಣಾಗುತನೂ ಬಿಡ್ತಿದ್ದಿಲ್ಲ, ಗಂಡಾಗುತನೂ ಬಿಡ್ತಿದ್ದಿಲ್ಲ. ಮೊದಲ ಗಂಡಾತು ಹೆಣ್ಣಿರ್ಲಿಲ್ಲ ಅಂತಂದ್ರೆ ನಾಳೆ ನನ್ನ ಮಕ್ಕಳಿಗೆ ಅತ್ತಿ ತೋರ್ಸಂದ್ರೆ ಎಲ್ಲಿಂದ ತೋರಿಸ್ಲಿ ಅಂತ ಅಂತಿದ್ರು. ಅದಕ್ಕೆ ನನಗೊಂದು ಹೆಣ್ಣು ಆಗಾಕ ಬೇಕ್ರಿ, ನಮ್ಮ ಹುಡುಗ ನಾಳೆ ಗಂಡ ಹಾಡದ ಹೆಣ್ಣು ಹಾಡ್ದ ನಮ್ಮ ಅತ್ತೆ ಯಾರು ಅಂತ ಕೇಳಿದ್ರೆ ಎಲ್ಲಿಂದ ತೋರಿಸ್ಲಿ ಅವಾಗ, ನನಗೆ ಮಗಳಿರ್ಲಿಲ್ಲ ಅಂದ್ರೆ ಅಂತಿದ್ದವ.
ಮಗಳಾದ್ಲು ಮಗ ಆಗ್ಲಿಲ್ಲ ಅಂತಂದ್ರ ನಮ್ಮ ಮಾವ ಯಾರು, ಸೋದರ ಮಾವ ಯಾರು ಅಂತ ಕೇಳಿದ್ರೆ ಯಾರನ್ನ ತೋರಿಸಲ್ರಿ, ನನಗೊಬ್ಬ ಸೋದರ ಮಾವನ್ ಕೊಡಕ ಬೇಕಾಕೈತಿ ನನ್ನ ಮಕ್ಕಳಿಗೆ ಅಂತ ಕೂಡಿಸ್ತಿದ್ರು. ಇವೆಲ್ಲ ಕಳ್ಳಬಳ್ಳಿ ನಮ್ಮ. ಅದರಲ್ಲೂ ನಾವೆಲ್ಲ ರೈತರು, ನಾವು ಕೂಡಿರುವುದ್ರೊಳಗೆ ವಿಶ್ವಾಸ ಇಟ್ಕೊಂಡು ಬಂದವರು, ಬ್ಯಾರೆ ಆಗೋದ್ರಾಗಲ್ಲ. ಇತ್ತೀಚೆಗೆ ಏನಾತು, ಜರ ಜರ ನಮ್ಮ ಹುಡುಗರು ಸಾಲಿ ಕಲ್ತುವ, ಒಂದ್ ಎರಡೆರಡು ಶಬ್ದ ಇಂಗ್ಲೀಷ್ ಮಾತಾಡಕ್ ಕಲ್ತು, ಒಂದ್ ಜರ ಪ್ಯಾಂಟ್ ಹಾಕ್ಕೊಂಡು ಅಂಗಿ ಹಾಕ್ಕೊಂಡು ಕರಾಪ್ ತಕ್ಕೊಂಡು ಅವರಪ್ಪ ಕೆಲಸ ಮಾಡ್ತಿರ್ಬೇಕು, ಇವ ಹಿಂಗೆ ಕಿಶದಾಗ ಕೈ ಹಾಕೊಂಡು ನಿಂದ್ರವ. ಅಂದ್ರ ಅವ ಗಡಿ ಆಳ್ ಕೆಲಸ ಮಾಡಕತ್ತಾನ, ಇವ ಮಾಲಕ್ ನಿಂತಾನ ಅಂತ ಅನಿಸ್ಬೇಕು ಮಂದಿಗೆ. ಈ ನಮೂನಿ ಮಾಡಕ್ ಹತ್ತಿದ್ರ ನಮ್ಮ ಹುಡುಗರು. ಇವನು ಏನಂದ, ತಮ್ಮ ಹೋಗ್ ನೀ ಅಭ್ಯಾಸ ಮಾಡಿ ಹೋಗು, ನಾ ಎಲ್ಲ ಹೊಲ ಮನೆ ನಾಳೆ ಮಾಡ್ತೀನಿ, ನಿನಗೇನು ಕಡಿಮೆ ಬೀಳ್ಕೊಡಂಗಿಲ್ಲ ಹೋಗಂತ. ಇದು ಹುಚ್ಚ ಹಂಗ ಅಂತ ಅವಾಗ ಮಗನ ಹಿಡಿ ಅದನ್ನ ತಗೋ, ಅದನ್ನ ಇದಿಡ್ ಕಡಿ, ಇದನ್ನ ಕಡ್ದ ಆ ಕಡೆ ಹಾಕು, ಇದಿಡ್ ತೆಗಿ, ಇದನ್ನ ತೆಗೆದ ಆ ಕಡೆ ಹಾಕು ಅಂತ ಹೇಳಲಿಲ್ಲ ಇವ, ಬಿಡಾಕತ್ತಿದ. ಬಿಟ್ಟು ಅವು ಮೊದಲ ಅವ್ವ ಎಮ್ಮೆ ಹಿಂಡಾಕ್ ಹತ್ತಿದ್ಲಂತಂದ್ರ ಹುಡುಗಿಯರು ಬಂದ್ ನಿಂದಿರ್ತಿದ್ರು, ಯಾವ ನಾನು ಹಿಂಡ್ತೀನಿ ಅಂತ. ಈಕಿ ಮುದುಕಿ ಅವ್ವ ಹಿಂಡಿ ಏಳು ಹೊತ್ನ್ಯಾಗ ದಂಡಿಗೆ ಅಷ್ಟ ಒಂದು ಗ್ಲಾಸ್ನಷ್ಟು ಹಾಲು ಬಿಟ್ಟು ಬರ್ತಿದ್ಲು. ಆ ಗ್ಲಾಸ್ನಷ್ಟು ಹಾಲು ಹಿಂಡಾಕ ಹುಡುಗಿ ಕಲಿತಿತ್ತು, ಕಲಿಸ್ತಿದ್ರು. ಈಗ ಎಲ್ಲರ ಶಗಣಿ ಬಾಲದ ಶಗಣಿ ಸಿಡ್ದು ಗಿಡ್ದಿತ್ತಂತ ಹುಡುಗಿಯರ ಆ ಕಡೆ ಹೋಗಂಗೆ ಇಲ್ಲ. ಯಾಕಂದ್ರೆ ಡ್ರೆಸ್ ಆ ನಮ್ನಿ ತಗೊಂಡು ಕೊಟ್ಟು ಬಿಟ್ರಪ್ಪ ಅವ್ವ. ಅವು ಹುಡುಗಿಯರಂದ್ರೆ ಈಗ ಮನ್ಯಾನ ಹೆಣ್ಮಕ್ಳು ಈ ಸೀರೆ ಉಟ್ಕೊಂಡವ್ರು, ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡವ್ರಂದ್ರ ಇವ್ರು ಹಿಂದುಳಿದವರು ಅನ್ನೋ ಭಾವನೆ ಮಕ್ಕಳೊಳಗೆ ಬರಕತ್ತು, ಮಂದಿಗಲ್ಲ ನಮ್ಮ ಮಕ್ಕಳಿಗೆ ಬರ್ಲಾಕತ್ತು. ಅಲ್ಲಿಂದ ದೂರ ಆಗಾಕತ್ತು. ಏನಾರ ಮಾಡಿ ಮಾಡಿ ಕೊಟ್ರ ಸನ್ಯಾದಾಗ ಯಾರೂ ಹೋಗೋಲ್ರು, ಸನ್ಯಾದಾಗ ಯಾರೂ ಹೋಗೋಲ್ರು, ಹೊಲ್ದಾಗ ಯಾರು ಬರೋಲ್ರು, ಕೊಟ್ಟಿಗ್ಯಾಗ ಯಾರು ಹೋಗಾಕ ತಯಾರಿಲ್ಲ. ಹಕ್ಕ್ಯಾಗ ದನಗಳು ಯಾಕ ಅಂತಾರ, ಹಾಲ ಮೊಸರು ಬೇಕಂತ ದನ ಬ್ಯಾಡಂತ, ತಿನ್ನಾಕ ಉಣ್ಣಾಕ ಬೇಕಂತ ಹೊಲ ಇರ್ಬೇಕಂತ ಹೊಲ್ದಾಗ ಹೋಗುದು ಬ್ಯಾಡಂತ. ಎಂತ ಸಂಸ್ಕೃತಿ ರೀ! ಏನ್ ತಿನ್ನವ್ರಪ್ಪ ಎಲ್ಲರೂ? ಏನ್ ಕಂಪ್ಯೂಟರ್ ತಿನ್ನವ್ರ ಅದೇರಿ? ತಿನ್ನಕ್ ಬರುದಿಲ್ಲ. ಮತ್ತ ಪರಿಸ್ಥಿತಿ ಎತ್ ಕೆಟ್ಟಾಗೈತೆ. ಆಗಲೇ ನಮ್ಮ ಅಮ್ಮವ್ರ ಒಂದು ಮಾತು ಹೇಳಿದ್ರು, ನೀವು ಒಕ್ಕಲಿಗರು ಎಲ್ಲರೂ ತಲೆಯಾಗಿಟ್ಕೋಬೇಕು ಆ ಮಾತನ್ನು.
ನಾವೊಂದು ಪ್ರತಿಯೊಂದು ಊರಾಗ ಹೋಗ್ತೀನಿ, ಹೋದ ಕೂಡಲೇ ಲಗ್ನ ಆದ ಹುಡುಗರು ಎಷ್ಟದಾವು ನಿಮ್ಮ ಊರಾಗ ಅಂತ ಕೇಳ್ತೀನಿ. 30-35 ದಾಟಿದ್ವು. ಮೊನ್ನೊಂದು ಊರಾಗ ಹೋದೆ, 35 ವರ್ಷ ದಾಟಿದು 300 ಹುಡುಗರಿದ್ದು ಹಳ್ಳ್ಯಾಗ. 35-40ಕ್ಕೆ ಬಂದಾರ, ಆದರೂ ಇನ್ನೂ ಲಗ್ನ ಆಗಿಲ್ಲ. ಯಾಕು ಅಂತ ಕೇಳಿದೆ, ಏ ಯಾರು ಹೆಣ್ಣ ಕೊಡಲ್ರಿ, ರೈತರಿಗೆ ಯಾರು ಹೆಣ್ಣ ಕೊಡೋದಿಲ್ಲ ರೈತರ. ನಿಮ್ಮ ಮನ್ಯಾಗ ಹೆಣ್ಣುಗಳು ಇಲ್ಲ ಅನ್ನೋದು ಕೇಳಿದ್ ನಾನು. ನಮ್ಮ ಮನ್ಯಾಗ ಅದಾವ, ನೀವು ಯಾರಿಗೆ ಕೊಟ್ಟಿರಿ? ನಾವು ಬೆಂಗಳೂರು ಕೊಟ್ಟಿವ್ರಿ, ಧಾರವಾಡ ಕೊಟ್ಟಿವ್ರಿ. ಮತ್ತು ನೀವಾದ್ರೆ ಬೆಂಗಳೂರು ಧಾರವಾಡ ಕೊಡೋರು, ನಿಮ್ಮ ಮನೆಗೆ ಹೆಣ್ಣು ಹೆಂಗೆ ಕೊಡ್ತಾರಪ್ಪ? ರೈತರು ರೈತರಿಗೆ ಕೊಡ್ಲಿಲ್ಲ ಅಂತಂದ್ರೆ ಮಂದಿ ಯಾರು ಕೊಡೋರು ಇವ್ರಿಗೆ? ಯಾರು ಕೊಡೋರು? ನಾ ಕೇಳಿದ ಕೆಲವು ಮಂದಿನ, ಯಾಕೆ ಕೊಡೋದಿಲ್ರಿ ಹುಡುಗರಿಗೆ ಅಂತ. ಅವು ಬಾಯಿ ನೋಡ್ರಿ ಗುಟ್ಕಾ ತಿಂದು ಹೆಂಗೆ ಕೆಂಪಾಗ್ಯಾವ, ಅದಕ್ಕೆ ಹೆಂಗೆ ಹೆಣ್ಣು ಕೊಡೋದು? ದೌಡ ಸಾಯ್ತಾವತ್ ನಮ್ಗೆ ಗೊತ್ತಿದ್ದು ಮಕ್ಕಳನ್ನೇನು ವಿಧವೆಯರನ್ನ ಮಾಡೋದೇನಂತಂದ್ರೆ ಅವ್ರು. ನಮ್ಮ ಹುಡುಗರನ್ನ ಚಂದ ಕಾಪಾಡ್ಬೇಕು, ಕಾಪಾಡಬಾರ್ದು ನಾವು ಮನ್ಯಾಗ. ಏನ್ರಿ ಹೊತ್ತು ಮುಣಗಣ ಜೋಲಿ ಹೊಡಿತೈತಿ ಈ ವಯಸ್ಸಿನಾಗ. ನಾ ಹುಡುಗರನ್ನ ಕೇಳಿದೆ, ಎಲ್ಲಿ ಕಲ್ತ್ರೋ ದಾರು ಕುಡಿದನ್ನ ಅಂತ. ನಾವು ಸಣ್ಣವ್ರು ಇದ್ದೀವ್ರಿ, ಅವ್ರ ಲಗ್ನದ ಮೆರವಣಿಗೆ ನಡೀತಿತ್ರಿ, ಪುಕ್ಕಟೆ ಕೊಡ್ತಿದ್ರು, ಅದ್ರಾಗ ಕಲ್ತೀವ್ರಿ ಅಂತ ಹೇಳಿ. ಅಂದ್ರೆ ಸಮಾಜ ಕೆಡ್ಸಕ್ ಯಾರು ಬಂದಿದ್ರಪ್ಪ? ಮಂದಿ ಯಾರು ಹೊರಗಿಂದ ಬಂದಿದ್ರ? ನಾವ ಎಲ್ಲರೂ ಕೂಡಿ ಕೆಡಿಸಿದವರು. ಒಂದು ಲಗ್ನ ಆತಂತಂದ್ರೆ 100 ಹುಡುಗರು ಕೆಡ್ತಾವ. ಇದನ್ನೊಂದು ತಲೆಯಾಗ ಇಟ್ಕೋರಿ ನೀವು. ಒಂದು ಲಗ್ನ ಆತು ಮೆರವಣಿಗೆ ಮಾಡಿದ್ರಿ ಅಂತಂದ್ರೆ 100 ಹುಡುಗರು ಹೊಸ ದಾರು ಕುಡಿಯಾಕ, 7ನೇತ್ತೆ 8ನೇತ್ತದ ಹುಡುಗರು ದಾರು ಕುಡಿತಾವ. ವಿಚಾರ ಮಾಡ್ರಿ ನೀವು, ಎಲ್ಲರೂ ನೋಡ್ತೀರಿ ನೀವು, ಆದ್ರ ಅವ್ರನ್ನ ತಿದ್ದಬೇಕಂತ ಒಬ್ರು ಅನ್ನಂಗಿಲ್ಲ. ಅವ ಲಗ್ನದವಾಗ ಲಗ್ನ ಖರ್ಚು ಎಟ್ಟು ಬರ್ತೈತಲ್ಲ, ಮೆರವಣಿಗೆ ಖರ್ಚುನು ಅಟ್ಟ ಬರ್ತೈತೆ. ಆ ಡಾಲ್ಬಿ ತಂದು ಹಚ್ಬೇಕು, ಜನ್ರೇಟರ್ ಹಚ್ಬೇಕು, ಏನಂತಾರ ಅದಕ್ಕೆ, ದನ್ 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 ಅಂತಿರ್ತೈತಿ ನೋಡಿ, ಗ್ವಾಡೆ ಅದರ್ತಿರ್ತಾವಪ್ಪ. DJ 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 ತಂದು ಹಚ್ತಾರ. ಅದ್ರ ಮುಂದೆ ಇವು ಮುಂದೆ ಕುಣಿತಿರ್ತಾವ. ಮುಂದೆ ತಾಸು 2 ತಾಸಿಗೆ DJ ಬಂದಾದ್ರೆ ಜನ್ರೇಟರ್ ಸೌಂಡ್ನಾಗ ಕುಣಿತಿರ್ತಾವ. ಯಾಕಂದ್ರೆ ಸುದ್ದ್ಯಾಗ ಉಳ್ದಿರೋದಿಲ್ಲ. ಅದು ಯಾವಾಗ ಬಂದಾಗಿರ್ತೈತೆ ಅದು. ಈಗ ಬರೇ ಜನ್ರೇಟರ್ ಒಂದ ನಡೆದೈತಿ, ಆದ್ರೂ ಕುಣಿತಿರ್ತಾವ. ಯಾರಪ್ಪ ಕಲಿಸಿದವರು? ನಿಮಗೆ ಹಿರಿಯರಿಗೆ ಬುದ್ಧಿ ಇರ್ಲಿಲ್ಲೇನೋ? ನೀವೇನೆಲ್ಲ ಎಲ್ಲಾರ ಒತ್ತಿ ಇಟ್ಟಿರೇನು ನಿಮ್ಮ ಬುದ್ಧಿ? ಮಕ್ಕಳಿಗೆ ಹೇಳಕ್ ಬರಲಿಲ್ಲ, ಮಕ್ಕಳಿಗೆ ತಿದ್ದಾಕ ಬರಲಿಲ್ಲ. ನಾವು ತಪ್ಪಾಕ್ ಹತ್ತೀವಿ, ರೈತರು ಒಕ್ಕಲಿಗರು ತಪ್ಪಾಕ್ ಹತ್ತೀವಿ. ಇದನ್ನು ಭಾಳ ಕಾಳಜಿ ವಹಿಸ್ಬೇಕು. ನಂದೊಂದು ಕಳಕಳಿ ಪ್ರಾರ್ಥನೆ ಏನು ನಿಮ್ಮಲ್ಲಿ ಅಂತಂದ್ರೆ, ನೀವು ರೈತರೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು, ನಮ್ಮ ಹೆಣ್ಣು ಮಕ್ಕಳನ್ನ ಕೊಟ್ಟರೆ ರೈತರಿಗೆ ಕೊಡ್ತೀವಿ, ಮತ್ತೊಬ್ಬರಿಗೆ ಕೊಡಂಗಿಲ್ಲ ಅಂತ. ಅವ್ಯಾವ ಮಗ ನಮ್ಮನ್ನು ಕೇಳ, ನಾ ಮೊನ್ನೆ ಒಂದು ಊರಿಗೆ ಹೋಗಿದ್ದೆ, ಇಲ್ಲೇ ಬಾಗಲಕೋಟೆ ಜಿಲ್ಲಾದಾಗ. ಊರ್ ಗೌಡ್ರಿ, ಒಂದ ಮಗ. ಅಲ್ಲಿ ಬೆಂಗಳೂರಾಗ ಭೇಟಿ ಆದ ನನಗೆ. ಯಾಕೋ ಇಲ್ಯಾಕ ಅಂತಂದ್ ನಾನು. ನೌಕರಿಗೆ ಅದೀನ್ರಿ ಇಲ್ಲೇ ಅಂದ. ಏನ್ ಮಾಡ್ತಿ ಅಂದೆ, ವಾಚ್ಮನ್ ಅದೀನ್ರಿ ಅಂದ. ಊರ ಗೌಡನ ಮಗ ಅಲ್ಲಿ ವಾಚ್ಮನ್ ಅದಾನ. ಯಾಕಂತ ಕೇಳಿದೆ, ಬೆಂಗಳೂರಾಗ ನೌಕರಿ ಮಾಡ್ತಾರಂದ್ರೆ ಹುಡುಗಿಯರ್ನ ಕೊಡ್ತಾರ್ರಿ ಅಂತಂದ. ಮತ್ ನೀ ಏನ್ ಮಾಡ್ತಿ ಅಂತ ಹೇಳ್ತೀಯನ ಅವ್ರಿಗೆ ಅಂತ. ಅದನ್ನ ಹೇಳಬಾರ್ದ್ರಿ ಅಂದ. ನಾವು ಬೆಂಗಳೂರಾಗ ಅದಾರ ತಟ್ಟ ಹೇಳೋದು. ಹುಡುಗನ್ ಲಗ್ನ ಆತು, ಆಗಿ ಮುಂದೆ 6 ತಿಂಗಳು ಹೋತು. ಅವೇನು ಹೆಂಡ್ತಿನ ಕರ್ಕೊಂಡು ಹೋಗ್ಲಿಲ್ಲ, ಬರುದು ಹೋಗುದು ನಡೆದಿತ್ತು ಅವಂದ. 6 ತಿಂಗಳಾಗಣ ಎಲ್ಲ ಬ್ಯಾಗ್ ತಗೊಂಡ ಊರಿಗೆ ಬಂದ. ಹೆಂಡ್ತಂದ್ಲಿ ಏನಾತ್ರಿ ಅಂತ, ಕಾರ್ಖಾನೆ ಬಂದಾತದು, ನಾ ಫ್ಯಾಕ್ಟ್ರಿಯಾಗ ಇದ್ನಲ್ಲ ಆ ಕಂಪ್ನಿನ ಬಂದಾತು ಅಂತಂದ. ಏ ಮತ್ತ್ಯಾಕೆ ಹೊಕ್ಕಿರ್ ಬಿಡ್ರಿ, ಇಲ್ಲೇ ಇದ್ದು ಬಿಡ್ರಿ, ನಮ್ಮ ಹೊಲ್ದಾಗ ದಿನ 20 ಆಳನ ಕಸ ತೆಗ್ಯಾಕ ಬರ್ತಾವು, ನಾವ್ಯಾಕೆ ಮಂದಿ ಕಡೆ. ಆ ಹುಡುಗಿ ಅಟೊತ್ತಿಗೆ ಸೆಟ್ ಆಗಿತ್ತದು ಇದಕ್ಕೆ ವಾತಾವರಣಕ್ಕೆ. ಆದ್ರೆ ಮೊದಲು ಸೆಟ್ ಆಗಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ, ಅವ್ನು ಹೋಗಿ ಅಲ್ಲಿ ವಾಚ್ಮನ್ ಆಗೋ ಸ್ಥಿತಿ ಬರ್ತಿರ್ಲಿಲ್ಲ. ಅದಕ್ಕೆ ನೀವು ಒಂದು ವೇಳೆ ಖರೆ ಒಕ್ಕಲಿಗರಾಗಿದ್ರಿ ಅಂದ್ರೆ, ಒಕ್ಕಲಿಗರಿಗೆ ಹುಟ್ಟಿದ್ರಿ ಅಂದ್ರೆ ಒಕ್ಕಲಿಗರಿಗೆ ಹೆಣ್ಣು ಕೊಡ್ಬೇಕು ನೀವು. ಬಿರುಸು ಅನಿಸ್ತೈತನ್ ಇಲ್ಲಲ್ಲ? ಬಿರುಸು ಅನಿಸಿದ್ರು ನಾ ಏನ್ ಹಿಂದ್ ಸರಿ ಮಗ ಅಲ್ಲ, ಒತ್ತ ಒದ್ದನ ಮಕ್ಕಳೇ ಅನ್ನವನ. ನಾನು ಒಕ್ಕಲಿಗರ ಮಗನ ಅದೀನಿ. ಯಾಕಂದ್ರ ನಮಗೀಗ ಈ ಸಣ್ಣ ಸಣ್ಣ ಪ್ರಕರಣಗಳನ್ನ ನೋಡೋದು ಭಾಳ ಕಷ್ಟ ಆಗೈತಿ. ಮೊನ್ನೆ ಒಬ್ಬರ ಮನೆಗೆ ಹೋದೆ, ಅವ್ರವ್ವ ಹುಡುಗಗ ಒಂದೇ ಸವನ ಪೀಡಿಸ್ತಿದ್ಲು. ಏ ಲಗ್ನನ ಆಗೋಲ್ ನಿನ್ಗ, ಅವ್ರಿಗೆ ಮೊಮ್ಮಕ್ಕಳು ಬಂದಾವ್, ಇವ್ರಿಗೆ ಮೊಮ್ಮಕ್ಕಳು ಬಂದಾವ್, ನಾವು ಯಾವಾಗ ಮೊಮ್ಮಕ್ಕಳನ್ನ ಆಡಿಸೋದು ಅಂತ ಅವ್ರವ್ವ ಒಂದೇ ಸವನ ಅಂತಿದ್ಲು. ಒಂದ್ ದಿವ್ಸ ಹುಡುಗ ಒಬ್ಬ ಹೆಣ್ಮಗಳು ತನ್ನ ವಯಸ್ಸಿನಕ್ಕಿನ 3 ಮಕ್ಕಳನ್ನ ಕೂಡ ಕರ್ಕೊಂಡು ಬಂದ. ಅವ್ರವ್ ಕೇಳಿದ್ಲು, ಯಾರ ಇವ್ರಂತ. ನೀನ ಅಂತಿದ್ದೆಲ್ಲ ಮೊಮ್ಮಕ್ಕಳಿಲ್ಲ, ಹೆಂಡ್ತಿಲ್ಲ, ಮೊಮ್ಮಕ್ಕಳು ಎಲ್ಲ ರೆಡಿಮೇಡ ತಂದೀನಿ ಅಂತ. ಈಕಿನ ಗಂಡ ಸತ್ತಾನ, 10 ವರ್ಷ ಆಗೈತಿ. ಇವು 3 ಹುಡುಗರು, ಈಕಿನ ನಿನ್ನ ಸೊಸಿ, ಇವ ನಿನ್ನ ಮೊಮ್ಮಕ್ಕಳು ತಗೋ ಅಂತ. ಮುಂದೆ ಇದೇ ಸ್ಥಿತಿ ಬರುದೈತಿ. ನೀವು ಒಂದ್ ವೇಳೆ ಹುಡುಗರಿಗೆ ಹುಡುಗಿಯರ್ನ ಕೊಡ್ಲಿಲ್ಲ ಅಂದ್ರೆ ಇದ ಆಗೋದು, ಇರ್ಲಿಲ್ಲ ಅಂದ್ರೆ ಜೋಗಪ್ಪಗಳು ಅಕ್ಕವೆಲ್ಲ. ಎಲ್ಲಮ್ಗೆ ಎಲ್ಲಮ್ಮ ನಿನ್ನ ಅಲ್ಲಿ ಕೂದೋ ಉದೋ ಉದೋ ಉದೋ.
ಒಳಗೆ ಗಂಡಸರು, ಹೊರಗೆ ಸೀರಿ. ಇಚ್ಛಾ ಐತ್ ನಿಮ್ಗೆ ಇದನ್ನ ಮಾಡ್ಬೇಕಂತ? ಮಾಡಬಾರ್ದು ಇಚ್ಛಾ ಇತ್ತು, ನಮ್ಮ ರೈತರ ಮಕ್ಕಳು ಹಿಂಗಾಗಬಾರ್ದು ಅಂತ ಅನಿಸ್ತಿತ್ತಂದ್ರೆ ಎಲ್ಲರೂ ನೀವು ರೈತರಿಗೆ ನಂದು ಭಿನ್ನಹನೂ ಐತಿ, ನಂದೊಂದು ಸಲಹೆನೂ ಐತಿ ನಿಮಗೆ. ಯಾರು ಮೆತ್ತಗದಿರಿ ಅವ್ರಿಗೆ ನಂದು ಭಿನ್ನಹ, ಗಟ್ಟಿದ್ರೆ ಅಂದ್ರೆ ಮಕ್ಕಳು ಕುಂಡಿ ಮ್ಯಾಗ ಒದ್ದೇನಂತೀನಿ. ನಿಮ್ಮ ಮನೆಗೆ ಯಾರು ಹುಡುಗಿಯರನ್ನ ಕೊಡ್ಬೇಕು, ನೀವು ಮಾತ್ರ ನಿಮ್ಮ ಹುಡುಗಿಯರನ್ನ ಕೊಡಂಗಿಲ್ಲ. ಇದು ಯಾವ ನ್ಯಾಯಪ್ಪ? ಯಾವ ನ್ಯಾಯ ಇದು? ಹಿಂಗಾದ್ರೆ ಸಮಾಜ ವ್ಯವಸ್ಥೆ ಉಳಿತಾವನ್? ರೈತರು ಉಳಿತಾರನ್? ಎಲ್ಲ ರೈತರು ಹಾದ್ರಪ್ಪ ಬೆಂಗಳೂರ್ಗ, ಏನ್ ಮಾಡೋರು ಊರಾಗ ಕುತ್ಕೊಂಡು ಮುಂದ? ಏನ್ ಮಣ್ಣು ತಿನ್ನೋರು ಅದೀರಿ? ಏನ್ ಮಣ್ಣು ತಿನ್ನೋರು ಅದೀವೇನ್ ನಾವು? ಇಲ್ಲಲ್ಲ. ಅದಕ್ಕೆ ದಯವಿಟ್ಟು ರೈತರಾದವರು ನಮ್ಮ ಮಕ್ಕಳನ್ನ ನಾವು ರೈತರಿಗೆ ಕೊಡ್ತೀವಿ, ರೈತರ ಮನೆಯಿಂದನ ತರ್ತೀವಿ, ನಾವು ಉಳ್ದವ್ರಿಗೆ ಮಕ್ಕಳು ಕೊಡೋದಿಲ್ಲ ಅನ್ನೋ ಪ್ರತಿಜ್ಞೆ ಮಾಡ್ಬೇಕು ನೀವು. ಯವ್ವ ನಿಮ್ಗೆ ಆಕೈತನ ಕಷ್ಟ? ಯಾಕಂದ್ರೆ ನೀವೇ ಎಲ್ಲ ಮನಿ ಹಾಳು ಮಾಡಿದವ್ರು ಹೆಣ್ಮಕ್ಳು. ಅವು ಹುಡುಗಿಯರ ಮನ್ಯಾಗ ಏನಾರ ಬಂದ್ ಕೆಲಸ, ಏನಕ್ಕೂ ಕೈ ಹಚ್ಚಬೇಡ, ಇದಕ್ಕೆ ಕೈ ಹಚ್ಚಬೇಡ, ನಿಮ್ಮ ಮಕ್ಕ ಬರೇ ಸಾಲಿ ಕಲಿ, ನಿನ್ ದೊಡ್ಡ ಸಾಹೇಬಕ್ಕೆ ಕೊಡ್ತೀವಿ. ಏನ್ ದೊಡ್ಡ ಸಾಹೇಬಕ್ಕೆ ಕೊಡ್ತೀರವ ತುಡುಗರಿಗೆ? ತುಡುಗರಂದ್ರೆ ಏನಪ್ಪ, ಕೆಲಸ ಮಾಡ್ಲಾರ್ದ ಹೆಚ್ಚು ಪಡಿಬೇಕನ್ನವ್ರು. ಯಾವ ಪರಿಶ್ರಮ ಪಡೋರ್ಗೆ ಕೊಡ್ರಿ, ಒಕ್ಕಲ್ತನ ಮಾಡೋರ್ಗೆ ಕೊಡ್ರಿ, ಎಲ್ಲರಿಗೆ ಅನ್ನ ನೀಡ. ಎಲ್ಲಿ ತನ ನಮ್ಮ ರೈತನ ಪ್ರತಿಷ್ಠೆ ಹೆಚ್ಚಾಗುವುದಿಲ್ಲಲ್ಲ ಅಲ್ಲಿ ತನ ಹಿಂಗೆ. ನೀವು ರೈತರು ಎಲ್ಲಿ ತನ ಹೀನ ಭಾವನೆ ತಾಳಿರ್ತಿರಲ್ಲ ಅಲ್ಲಿ ತನ ನಿಮ್ಮ ಉದ್ಧಾರ ಯಾರೂ ಮಾಡೋದಿಲ್ಲ. ಆತ್ಮೈವ ಹ್ಯಾತ್ಮನೋ ಬಂಧು ಉದ್ಧರೇದ ಆತ್ಮಾನಮಾತ್ಮಾನಂ. ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ಯಾನ ಭಗವದ್ಗೀತೆಯೊಳಗೆ, ಏನಂತ? ನಮ್ಮ ಉದ್ಧಾರ ಹೊರಗಿನವ್ರು ಯಾರು ಮಾಡಕ್ ಸಾಧ್ಯ ಇಲ್ಲ, ನಮ್ಮ ಉದ್ಧಾರ ನಾವ ಮಾಡ್ಕೋಬೇಕು. ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುಹು ಆತ್ಮನಃ. ಆತ್ಮರೇ ನಮ್ಮ ಆತ್ಮನೇ ನಮ್ಮ ಬಂಧು, ನಮ್ಮ ಆತ್ಮನೇ ನಮ್ಮ ಶತ್ರು. ನಮ್ಮ ಆತ್ಮ ಒಳ್ಳೆಯ ವಿಚಾರ ಮಾಡಿದ ನಮ್ಮ ಕಲ್ಯಾಣಕ್ಕೈತಿ, ಅವನೇ ನಮ್ಮ ಬಂಧು. ನಮ್ಮ ಆತ್ಮ ನನ್ನ ಮನಸ್ಸು ಕೆಟ್ಟ ವಿಚಾರ ಮಾಡಿತು, ಅದೇ ನನ್ನ ಹಾಳು ಮಾಡೋದು, ಅದೇ ನನ್ನ ಶತ್ರು. ಆದ್ದರಿಂದ ನಾವೇ ನಮ್ಮ ಶತ್ರುಗಳು, ನಾವೇ ನಮ್ಮ ಮಿತ್ರರು. ಇದನ್ನು ನಾವು ಮರೆಯೋಕ್ಕಾಗೋದಿಲ್ಲ, ಮರೆಯೋಕ್ಕಾಗೋದಿಲ್ಲ. ನಾವು ಸುಮ್ಮನೆ ಮಂದಿಗೆ ಆರೋಪ ಮಾಡ್ತೀವಿ, ಮಂದಿಗೆ ದೋಷ ಕೊಡ್ತೀವಿ, ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ. ಹಂಗೇನಿಲ್ಲ, ಎಲ್ಲದರ ಬೀಜ ನಾವು ಅದೀವಿ. ಅದಕ್ಕೆ ದಯವಿಟ್ಟು ಕೃಷಿಕರು, ನಾವು ಉಳ್ದದ್ದನ್ನು ಹಿಂದಗಡೆ ಹೇಳ್ತೀನಿ, ಇದನ್ನು ಮೊದಲು ಹೇಳ್ತೀನಿ, ಯಾಕಂತಂದ್ರೆ ಇದು ಪಕ್ಕಾ ತಲೆಯಾಗ ಇರಲಿ ತಮಗೆ.
ಮತ್ತು ನೀವು ಕೇಳ್ತೀರ, ಎಷ್ಟರ ಮಟ್ಟಿಗೆ ಪಾಲಿಸ್ತೀರ, ನಮಗೇನು ಗ್ಯಾರಂಟಿ ಇಲ್ಲ ನಿಮ್ಮದು. ಸುಮ್ಮ ಎಲ್ಲಾರ ಒಂದೊಂದು ಕಾಳ ನಾಟ್ತಾವ, ಉಳಿದು ಎಲ್ಲ ಹಂಗೆ ಹೊಕ್ಕವ, ನನ್ಗೆ ಗೊತ್ತೈತಿ. ಆದರೂ ನಮ್ಮ ಕರ್ತವ್ಯಪ್ಪ ಹೇಳ್ಬೇಕಲ್ಲ. ಯಾರೂ ಹೇಳಿಲ್ರಿ ನಮಗೆ ಅವಾಗ ತಿಳುವಳಿಕೆ ಅಂತ ಅನಬಾರ್ದು ನಮ್ಮ ಮುಂದಿನ ಪೀಳಿಗೆ. ನೋಡ್ರಿ, ಭಾಳ ದೊಡ್ಡ ಹಾನಿ ಆಕೈತಿ ಇದರಿಂದ ಸಮಾಜದ್ದು. ಆ ಹುಡುಗರು ಏನು ಪಾಪ ಮಾಡ್ಯಾವ ನಿಮ್ಮ ಮನ್ಯಾಗ ಹುಟ್ಟಿ? ನಿಮ್ಮೂ ಹೌದಿಲ್ಲ ಹುಡುಗರು. 40 ವರ್ಷ ಆದರೂ ಮದುವೆ ಆಗಲ್ದ ಆ ಹುಡುಗರು ಮಾಡಿದ ಪಾಪ ಏನು? ಕೃಷಿ ಮಾಡೋದು ಪಾಪ ಏನು? ಹೊಲ್ದಾಗ ಹೋಗಿ ಮಳಿ ಬಿಸಿಲ ಚಳಿ ಅನ್ಲಾರ್ದ ಬೆಳೆ ಬೆಳೆಸೋದೇನು ಪಾಪದ ಕೆಲಸ? ಇಂಥ ಪವಿತ್ರ ಕೆಲಸ ಮಾಡೋರಿಗೆ ನೀವು ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಕೊಡೋರ ಯಾರಿಗೆ? ಎಲ್ಲರಿಗೆ ತಿನ್ನಾಕ ಹಾಕವ್ರು ಇವ್ರ. ಸೀಮೆ ಮ್ಯಾಗ ನಿಂತಂತ ಸೈನಿಕನಿಗೆ ಹಾಕವ್ರು ಇವ್ರ. ಬಜಾರ್ದಾಗ ಕುಂತಂತ ವ್ಯಾಪಾರಿಗೆ ತಿನ್ಸವ್ರು ಇವ್ರ. ಆಫೀಸ್ನಾಗ ಹೋಗಿ ನೌಕರಿ ಮಾಡೋರಿಗೆ ಹೊಟ್ಟೆಗೆ ಹಾಕವ್ರು ಇವ್ರ. ನಮ್ಮಂಥ ಸ್ವಾಮಿಗಳಿಗೆ ಹೋಗಿ ಕರ್ಕೊಂಡು ಹೋಗಿ ಉಣಸವ್ರು ಇವ್ರ. ಎಲ್ಲರಿಗೆ ಉಣಸ ಅವ್ರೇನು ಪಾಪ ಮಾಡ್ಯಾರ? ಇಂಥ ಮನುಷ್ಯರಿಗೆ ನೀವು ಹೆಣ್ಣು ಕೊಡಂಗಿಲ್ಲ ಅಂತೀರಂತಂದ್ರೆ ಏನಾರ ಮಾಡ್ಬೇಕು, ನಿಮ್ಗೆ ಏನು ಶಿಕ್ಷಾ ಕೊಡ್ಬೇಕು ನೀವೇ ಹೇಳ್ರಿ. ಮಕ್ಕಳು ನಿಮ್ಮೂ ಅದಾವು, ಮೂರ್ಖತನೂ ನಿಮ್ದ ಐತಿ. ನಮ್ದ ಹೌದಿಲ್ಲ ಮೂರ್ಖತನ? ನಾವು ಮಾಡಕತ್ತೀವಿಲ್ಲ ಹಿಂಗೆ. ನಮ್ಮ ಹುಡುಗಿನ ಕೊಡೋದಾತಂದ್ರೆ ನೌಕರದಾರನ ಹುಡುಕಾಡೋದು, ಮಂದಿ ಹುಡುಗಿಯರನ್ನ ನಮ್ಮ ಒಕ್ಕಲ್ತನ ಮಾಡೋ ಕೊಡು ಅಂತ ಕೇಳೋದು, ಇದ್ಯಾವ ನ್ಯಾಯಪ್ಪ? ಇದಕ್ಕೆ ನ್ಯಾಯ ಅನ್ನಕ್ಕೆ ಬರೋದಿಲ್ಲ. ದಯವಿಟ್ಟು ತಾವಿದನ್ನು ಮನಸ್ಸಿನಾಗ ಇಟ್ಕೋರಿ.